ಆನೇಕಲ್ ತಾಲೂಕಿನ ಶಾಂತಿಪುರ ಗ್ರಾಮದ ಮುಖ್ಯ ರಸ್ತೆಯಲ್ಲಿರುವ ಉಡುಪಿ ಕಿಚನ್ ಹೋಟೆಲ್ ಮುಂಭಾಗದಲ್ಲಿ ಡಿಸೆಂಬರ್ 20ರಂದು ಬೆಳಿಗ್ಗೆ 11 ಗಂಟೆಗೆ ಜಗದೀಶ್ ರವರ ಮಾಲೀಕತ್ವದಲ್ಲಿ ನೂತನವಾಗಿ ಹೊಸಕೋಟೆ ದಮ್ ಬಿರಿಯಾನಿ ಹೋಟೆಲ್ ಪ್ರಾರಂಭವಾಗಲಿದ್ದು, ಇನ್ನು ಈ ಒಂದು ಕಾರ್ಯಕ್ರಮಕ್ಕೆ ಹಳ್ಳಿಕಾರ್ ವರ್ತೂರು ಸಂತೋಷ್, ಹುಸ್ಕೂರು ಮದ್ದೂರಣ್ಣ, ಚಿಕ್ಕನಾಗಮಂಗಲ ಗುರು ಹಾಗೂ ಸರ್ಜಾಪುರ ಶಂಭಯ್ಯ, ಸರ್ಜಾಪುರ ಶ್ರೀನಿವಾಸ್ ಸೇರಿದಂತೆ ಅನೇಕ ಗಣ್ಯರು, ಜನಪ್ರತಿನಿಧಿಗಳು ಭಾಗವಹಿಸಲಿದ್ದು, ಸಕಾಲಕ್ಕೆ ತಾಲೂಕಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಮ್ಮನ್ನು ಪ್ರೋತ್ಸಾಹಿಸಿ ಎಂದು ಹೊಸಕೋಟೆ ದಮ್ ಬಿರಿಯಾನಿ ಹೋಟೆಲ್ನ ಮಾಲೀಕರಾದ ಜಗದೀಶ್ ರವರು ಮನವಿ ಮಾಡಿದ್ದಾರೆ.
ಇದೇ ಶುಕ್ರವಾರ ಹೊಸಕೋಟೆ ದಮ್ ಬಿರಿಯಾನಿ ಅಂತ ನಮ್ಮ ಸ್ನೇಹಿತರಾದ ಜಗದೀಶ್ ಅವರು ಹೊಸ ಹೋಟ್ಲನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ನಾವು 11ರಿಂದ 1 ಗಂಟೆಯ ಒಳಗೆ ನಾವು ಬರ್ತೀವಿ. ತಾವು ಎಲ್ಲರೂ ಅಭಿಮಾನಿಗಳು ಎಲ್ಲರೂ ಬಂದು ಜಗದೀಶ್ ಅವರಿಗೆ ಸಹಕರಿಸಬೇಕಂತ ಕೋರ್ಕೊಳ್ತೀನಿ.
ಇದೇ ತಿಂಗಳು 20ನೇ ತಾರೀಕು ಶುಕ್ರವಾರ ಶಾಂತಿಪುರ ಮತ್ತು ಎಲೆಕ್ಟ್ರಾನಿಕ್ ಸಿಟಿ ಫೇಸ್ 2ನಲ್ಲಿ ಹೊಸಕೋಟೆ ದಮ್ ಬಿರಿಯಾನಿ ಓಪನಿಂಗ್ ಇದೆ. ಬೆಳಿಗ್ಗೆ 11ರಿಂದ 12 ಗಂಟೆ ಒಳಗಡೆ ನಾನು ಬರ್ತಾ ಇದ್ದೀನಿ, ನೀವು ಬನ್ನಿರಿ. ಜೈ ಹಳ್ಳಿಕಾರ್.
ತಾರೀಕು ಶುಕ್ರವಾರದಂದು ನಮ್ಮ ಜಗದೀಶ್ ಅವರು ಹೊಸಕೋಟೆ ಬಿರಿಯಾನಿಯನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಸಹಕರಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೀನಿ.